ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ರಾಜ್ಯದಲ್ಲಿ ಬೆಲೆ ಏರಿಕೆ ಹೆಚ್ಚಾಗಿದ್ದು, ಇದರಿಂದ ಸಾರ್ವಜನಿಕರು ತತ್ತರಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವುದನ್ನು ಖಂಡಿಸಿ ಏಪ್ರಿಲ್ 2ರಂದು ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಪ್ರತಿಭಟನಾ ರ್ಯಾಲಿ ಹಾಗೂ ಏಪ್ರಿಲ್ 18ರಂದು ಜನಾಕ್ರೋಶ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಇಂದ್ರೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಹೋರಾತ್ರಿ ಪ್ರತಿಭಟನಾ ರ್ಯಾಲಿಯ ಹಾಗೂ ಜನಾಕ್ರೋಶ ರ್ಯಾಲಿಯ ಮೂಲಕ ಬೆಲೆ ಏರಿಕೆ ಸಂಬಂಧ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಲಾಗುವುದು ಎಂದರು. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದಲೂ ಗ್ಯಾರಂಟಿ ಹೆಸರಿನಲ್ಲಿ ಬೆಲೆ ಏರಿಕೆ ಮಾಡುತ್ತಿದ್ದು, ಅನಗತ್ಯ ಬೆಲೆ ಏರಿಕೆ ಮಾಡಿ ಜನಸಾಮಾನ್ಯರಿಗೆ ಹೊರೆಯಾಗಿ ಹೆಚ್ಚಿಸಿ ತನ್ನ ಬೊಕ್ಕಸ ತುಂಬಿಕೊಳ್ಳುವಲ್ಲಿ ನಿರತವಾಗಿದೆಂದು ಹೇಳಿದರು. ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾದಾಗಿನಿಂದಲೂ 3 ಬಾರಿ ಹಾಲಿನ ದರ ಏರಿಕೆ ಮಾಡಿ ರೈತರಿಗೆ ಪ್ರೋತ್ಸಾಹಧನ ಹೆಚ್ಚಿಸುತ್ತೇವೆ ಎಂದು ಹೇಳಿದ್ದು, ಮಾತಿಗೆ ತಕ್ಕಂತೆ ನಡೆದುಕೊಳ್ಳದೇ ಇದ್ದು ರೈತರಿಗೆ ಸುಮಾರು 662 ಕೋಟಿ ರೂಪಾಯಿ ಬಾಕಿ ಉಳಿಸಿಕೊಂಡಿದೆ. ಇದೀಗ 9 ರೂಪಾಯಿ ಬೆಲೆ ಏರಿಕೆ ಮಾಡಿ ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನವನ್ನು ಹೆಚ್ಚಿಸಿಲ್ಲ ಎಂದು ದೂರಿದರು.
ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರೋಂಥ ವಿಷಯ ರಾಜ್ಯದಲ್ಲಿರುವಂಥ ಜನವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ. ಏನು ಈ ಸರ್ಕಾರ ಬಂದಾದ ಮೇಲೆ ಹುಟ್ಟಿದ ದಿನದಿಂದ ಸಾಯೋವರೆಗೂ ಕೂಡ ಯಾವ್ಯಾವ ರೀತಿ ಬೆಲೆ ಏರಿಕೆಯನ್ನು ಮಾಡಬೇಕೋ ಅಷ್ಟು ಬೆಲೆ ಏರಿಕೆಯನ್ನು ಈ ದರಿದ್ರ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಬಂದಿದೆ. ಇಡೀ ದೇಶದಲ್ಲಿ ಯಾವ್ದಾದ್ರು ರಾಜ್ಯದಲ್ಲಿ ಅತ್ಯಂತ ದುಬಾರಿಯಾದ ಜೀವನ ಯಾವುದಿದೆ ಅಂದರೆ ಅದು ನಮ್ಮ ಕರ್ನಾಟಕದಲ್ಲಿದೆ. ತಮಗೂ ಗೊತ್ತು, ಈ ಸರ್ಕಾರ ಬಂದ ತಕ್ಷಣವೇ ಡೀಸೆಲ್ಲು ಮತ್ತು ಪೆಟ್ರೋಲ್ ಬೆಲೆಯನ್ನು ಜಾಸ್ತಿ ಮಾಡ್ತು, 3 ರೂಪಾಯಿ ಜಾಸ್ತಿ ಮಾಡ್ತು. ಅದಾದಮೇಲೆ ನೀವು ನೋಡ್ಬೋದು, ಈ ಸರ್ಕಾರ ಬಂದು 2 ವರ್ಷದಲ್ಲಿ ಹಾಲಿನ ದರ ಏರಿಕೆಯನ್ನು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬಂದಿದೆ. ಒಂದು ಕಡೆ ಹಾಲಿನ ದರ ಏರಿಕೆ ಮಾಡಿಬಿಟ್ಟು ಅದನ್ನು ರೈತರು ಕೊಡ್ತೀವಿ ಅಂತೇಳಿ ಸುಳ್ಳು ಹೇಳೋದು, ಅಲ್ಲಿ ಎಲ್ಲಿ ಬೆಂಗಳೂರಂಥ ದೊಡ್ಡ ದೊಡ್ಡ ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ಗ್ರಾಹಕರುಗಳಿಗೆ 4 ರೂಪಾಯಿ ಇವತ್ತಿಂದ ಹಾಲಿನ ದರ ಜಾಸ್ತಿ ಮಾಡೋದು, ಇನ್ನೊಂದು ಕಡೆ ನಾವು ರೈತರು ಕೊಡ್ತೀವಿ ಅಂತ ಹೇಳೋದು. ಇನ್ನೂ ರೈತರಿಗೆ ಬರಬೇಕಾಗಿರೋಂಥ ಹಾಲನ್ನ ಪ್ರೋತ್ಸಾಹಧನ 662 ರೂಪಾಯಿ ಕೋಟಿ, 662 ಕೋಟಿನ ಇನ್ನೂ ಬಾಕಿ ಉಳಿಸ್ಕೊಂಡು ಈ ಸರ್ಕಾರ ಬಂದ ಮೇಲೆ ಆಗಸ್ಟ್ 1, 2023ರಲ್ಲಿ 3 ರೂಪಾಯಿ ಬೆಲೆ ಏರಿಕೆ ಮಾಡಿದ್ದಾರೆ. ಪುನಃ ಜೂನ್ 25, 2024ಕ್ಕೆ 2 ರೂಪಾಯಿ ಬೆಲೆ ಏರಿಕೆ ಮಾಡಿದ್ದಾರೆ. ಪುನಃ ಮಾರ್ಚ್ 27, 2025ಕ್ಕೆ ಈಗ 4 ದಿನದ ಮುಂಚೆ ಪುನಃ 4 ರೂಪಾಯಿ ಬೆಲೆ ಏರಿಕೆ ಮಾಡಿದ್ದಾರೆ. ಒಟ್ಟು ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ 9 ರೂಪಾಯಿ ಬೆಲೆ ಏರಿಕೆ ಬರೀ ಹಾಲಿನ ಮೇಲಾಗಿದೆ.
ಒಂದು ಕಡೆ ಈ ರೀತಿ ಬೆಲೆ ಏರಿಕೆಯನ್ನು ಜಾಸ್ತಿ ಮಾಡೋದು, ಇನ್ನೊಂದು ಕಡೆ ರೈತರುಗಳು ಕೊಡ್ತೀವಿ ಅಂತ ಸುಳ್ಳು ಹೇಳೋದು. ಇವ್ರುಗಳಿಗೆ ಕಾಂಗ್ರೆಸ್ ಸರ್ಕಾರದಲ್ಲಿರೋಂಥ ಮಂತ್ರಿಗಳು, ಅಲ್ಲಿರೋಂಥ ಶಾಸಕರುಗಳು ಜನರನ್ನ ದುಡ್ಡನ್ನು ಕೊಳ್ಳೆ ಹೊಡಿತಾ ಇದ್ದಾರೆ, ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ಏನು ಸರ್ಕಾರ ಜನ ಒಂದು ಆಸೆ ಇಟ್ಕೊಂಡು ಮತ ಕೊಟ್ಟರು, ಜನರಿಗೆ ವರದಾನ ಆಗೋ ಬದಲು ಈ ಸರ್ಕಾರ ಒಂದು ಶಾಪಗ್ರಸ್ತ ಸರ್ಕಾರ ಆಗ್ತಾ ಇದೆ. ಅದ್ರ ಜೊತೆಗೆ ಏನು ಈ ಬೆಲೆ ಏರಿಕೆ ಜೊತೆ ಜೊತೆಗೆ ಇವತ್ತು ತಾವುಗಳು ನೋಡ್ಬೋದು, ಪ್ರತಿಯೊಂದು ವಿಷಯದಲ್ಲೂ ಕೂಡ ನಾವು ಆಗಲೇ ಸುಮಾರು ಸರಿ ತಮ್ಮ ಮಾಧ್ಯಮದವ್ರ ಮುಂದೆ ಸುಮಾರು ಪ್ರತಿಭಟನೆಗಳನ್ನ ಮಾಡಿದ್ದೀವಿ. ಈ SC, SP, TSP ಹಣ ದುರ್ಬಳಕೆ ಆಗಿರೋದು 2023-24ರಲ್ಲಿ 11,144 ಕೋಟಿಯನ್ನು ಬಳಕೆ ಮಾಡ್ಕೊಂಡಿದ್ದಾರೆ. 2024-25ರಲ್ಲಿ 14,282 ಕೋಟಿ ಬಳಕೆ ಮಾಡ್ಕೊಂಡಿದ್ದಾರೆ. ಪುನಃ 2025-26ರಲ್ಲಿ 13,433 ಕೋಟಿ ಹಣವನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಜೊತೆಗೆ ಏನು ಈ ದಲಿತ ಸಮುದಾಯದ ಒಟ್ಟಾರೆ ಈ ಗ್ಯಾರಂಟಿ ಹೆಸರಿನಲ್ಲಿ ಒಟ್ಟು 38,860 ಕೋಟಿಯ ಹಣವನ್ನು ಈ ಸರ್ಕಾರ ದುರ್ಬಳಕೆ ಮಾಡ್ಕೊಂಡಿದೆ. ಒಂದು ಕಡೆ ದಲಿತರಿಗೆ ಮೋಸ ಮಾಡೋದು, ಇನ್ನೊಂದು ಕಡೆ ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡ್ಕೊಳ್ಳೋದು. ತಮಗೂ ಗೊತ್ತು, ಈಗ ಏನು ಗುತ್ತಿಗೆ ಮೇಲೆ ಅಲ್ಪಸಂಖ್ಯಾತರಿಗೆ 4% ಮೀಸಲಾತಿ ಸಂವಿಧಾನ ವಿರೋಧಿ ನೀತಿಯನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡ್ಕೊಂಡು ಬಂದಿದೆ. ಅದ್ರ ವಿರುದ್ಧ ಮತ್ತು ತಮಗೆಲ್ಲ ಪ್ರತಿಯೊಬ್ಬರಿಗೂ ಗೊತ್ತು, ಈ ಸರ್ಕಾರ ಬಂದ ಮೇಲೆ ಮುದ್ರಾಂಕ ಶುಲ್ಕಗಳು ಯಾವ ರೀತಿ ಜಾಸ್ತಿ ಆಗಿದ್ದಾವೆ ಅಂತೇಳಿ. ಮಧ್ಯಮ ವರ್ಗದವ್ರಿಗೆ ಈ ಜಾಸ್ತಿ ಮಾಡಿರೋಂಥ ಮುದ್ರಾಂಕ ಶುಲ್ಕ ಯಾವ ಮಟ್ಟಿಗೆ ಏರಿಕೆ ಆಗಿದೆ ಅಂದರೆ, ತಮಗೆ ಕೊಟ್ಟಿದ್ದೀವಿ, ಆ ಪತ್ರದಲ್ಲಿದೆ. ಈ ದತ್ತು ಸ್ವೀಕಾರ ಪತ್ರ ಹಿಂದೆ 500 ರೂಪಾಯಿ ಇತ್ತು, ಈಗ 1,000 ರೂಪಾಯಿ ಆಗಿದೆ. ಅಫಿಡವಿಟ್ಟು 20 ರೂಪಾಯಿ ಇತ್ತು, ಈಗ 100 ರೂಪಾಯಿ ಆಗಿದೆ. ಸ್ವಾಧೀನವಿಲ್ಲದ ಮಾರಾಟ ಒಪ್ಪಂದ 0.1% ಇತ್ತು, ಈಗ 0.5% ಮಾಡಿದ್ದಾರೆ. DTD 0.2% ಇತ್ತು, ಈಗ 0.5% ಮಾಡಿದ್ದಾರೆ. ಕ್ಯಾನ್ಸಲೇಷನ್ ಡೀಡು 100 ರೂಪಾಯಿ ಇದ್ದದ್ದು 500 ರೂಪಾಯಿ ಆಗಿದೆ. ಸರ್ಟಿಫೈಡ್ ಕಾಪಿ 10 ರೂಪಾಯಿ ಇದ್ದದ್ದು 50 ರೂಪಾಯಿ ಆಗಿದೆ. ಡೂಪ್ಲಿಕೇಟು ಅಥವಾ ಕೌಂಟ್ರ್ ಪಾರ್ಟು 500 ರೂಪಾಯಿ ಇದ್ದು 1000 ರೂಪಾಯಿ ಆಗಿದೆ. ಹೈಪಾತಿಕೇಷನ್ನು 0.2% ಇದ್ದದ್ದು 0.5% ಆಗಿದೆ. ಮಾರ್ಟ್ಗೇಜು 100 ರೂಪಾಯಿಂದ ಇದ್ದದ್ದು ಶುಲ್ಕದ ಪೇಪರು 200 ರೂಪಾಯಿ ಆಗಿದೆ. ಲೀಸ್ ಸರೆಂಡರ್ 100 ರೂಪಾಯಿ ಇದ್ದದ್ದು 200 ರೂಪಾಯಿ ಆಗಿದೆ. ಟ್ರಸ್ಟ್ ರಿಜಿಸ್ಟ್ರೇಷನ್ಗೆ ನಾವು ತಗೋತಿದ್ದಂಥ ಪೇಪರ್ಸ್ಗಳು 1000 ರೂಪಾಯಿ ಇದ್ದದ್ದು ಈಗ 2000 ರೂಪಾಯಿ ಆಗಿದೆ. GPAದು 100 ರೂಪಾಯಿ 200 ರೂಪಾಯಿ ಇದ್ದದ್ದು 500ರಿಂದ 1000 ರೂಪಾಯಿ ಆಗಿದೆ. ಯಾವ್ದಾದ್ರು ಒಂದು 20 ರೂಪಾಯಿ, 10 ರೂಪಾಯಿ, 50 ರೂಪಾಯಿ ಇದ್ದದ್ದು ಯಾವುದೂ ಕೂಡ ಈಗ 100 ರೂಪಾಯಿ ಒಳಗಡೆ ಒಂದೇ ಒಂದು ಪೇಪರ್ಗಳು ಕೂಡ ಇವತ್ತು ಸಿಗ್ತಾ ಇಲ್ಲ. ಒಂದು ಕಡೆ ಹಾಲಿನ ರೇಟ್ ಜಾಸ್ತಿ ಮಾಡ್ತಾರೆ, ಇನ್ನೊಂದು ಕಡೆ ಮದ್ಯದ ರೇಟ್ ಜಾಸ್ತಿ ಮಾಡ್ತಾರೆ, ಇನ್ನೊಂದು ಕಡೆ ಬಸ್ ರೇಟ್ ಜಾಸ್ತಿ ಮಾಡ್ತಾರೆ, ಪೆಟ್ರೋಲ್ ರೇಟ್ ಜಾಸ್ತಿ ಮಾಡ್ತಾರೆ. ಪ್ರತಿಯೊಂದು ಹಂತದಲ್ಲೂ ಕೂಡ ಇವತ್ತು ಮಧ್ಯಮ ವರ್ಗದವ್ರಿಗಾಗಲಿ ಅಥವಾ ಬಡ ಜನರಿಗಾಗಲಿ ಇದು ಪರವಾಗಿ ನಾವು ಏನು ಜನರ ಪರವಾಗಿ ಇರ್ತೀವಿ ಅಂತೇಳಿ ಪ್ರಮಾಣ ಮಾಡಿ ಬಂತೋ ಒಬ್ಬರು ಪರವಾಗೂ ಕೂಡ ಈ ಸರ್ಕಾರ ನಡ್ಕೊಳ್ತಾ ಇಲ್ಲ. ಅದ್ರ ಜೊತೆಗೆ ಇವತ್ತು ಜನಸಾಮಾನ್ಯರಿಗೆ ನೀವು ವೈದ್ಯಕೀಯ ವೆಚ್ಚ, ನೀವು ಸುಮ್ಮನೆ ಹೋಗಿ ಇವತ್ತು ನಮ್ಮ ಮಂಡ್ಯ ಮಿಮ್ಸ್ ಆಸ್ಪತ್ರೆಯಲ್ಲೋ ಅಥವಾ ಸರ್ಕಾರಿ ಆಸ್ಪತ್ರೆಯಲ್ಲೋ ಕೇಳಿದ್ರೆ ಇವತ್ತು ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ OPD ಮತ್ತು IPDದು 10ರಿಂದ 30%, ಕೆಲವು 40% ಪ್ರತಿ ಶುಲ್ಕವನ್ನು ಜಾಸ್ತಿ ಮಾಡವ್ರೆ. OPD ನೋಂದಣಿ ಕಾರ್ಡು ಮೊದಲು ಮಾಡ್ತಿದ್ದಂಥ 10 ರೂಪಾಯಿಗೆ 20 ರೂಪಾಯಿ ಆಗಿದೆ. ಡೆತ್ ಸರ್ಟಿಫಿಕೇಟು ಮರಣೋತ್ತರ ಪ್ರಮಾಣ ಪತ್ರ 250 ರೂಪಾಯಿ ಇದ್ದದ್ದು ಈಗ 300 ರೂಪಾಯಿ ಮಾಡಿದ್ದಾರೆ. ವೈದ್ಯಕೀಯ ಪ್ರಮಾಣ ಪತ್ರ 255 ರೂಪಾಯಿದು 300 ರೂಪಾಯಿ ಮಾಡಿದ್ದಾರೆ. ಫಿಸಿಕಲ್ ಫಿಟ್ನೆಸ್ಸು 250 ರೂಪಾಯಿ ಇದ್ದದ್ದು 300 ರೂಪಾಯಿ ಮಾಡಿದ್ದಾರೆ. ಮತ್ತು ವೂಂಡ್ ಸರ್ಟಿಫಿಕೇಟ್ ಅಂದ್ಬಿಟ್ಟು ಗಾಯದ ಪ್ರಮಾಣ ಪತ್ರ ಕೊಡ್ತಿದ್ರು, ಅದು 250 ರೂಪಾಯಿಂದ 300 ರೂಪಾಯಿ ಆಗಿದೆ. ದಾಖಲಾತಿ ಶುಲ್ಕ 100 ರೂಪಾಯಿ ಇದ್ದದ್ದು BPLರ್ಗೆ 120 ರೂಪಾಯಿ, APLರ್ಗೆ 140 ರೂಪಾಯಿ ಮಾಡಿದ್ದಾರೆ. ಲ್ಯಾಬ್ ಟೆಸ್ಟ್ಗಳು 300 ರೂಪಾಯಿ ಇದ್ದದ್ದು BPLರ್ಗೆ 360, APLರ್ಗೆ 420 ರೂಪಾಯಿ ಮಾಡಿದ್ದಾರೆ. ಎಕ್ಸ್ರೇಗಳು 1250 ರೂಪಾಯಿ ಇದ್ದದ್ದು 1500 BPLರ್ಗೆ 1750 ರೂಪಾಯಿ APLರ್ಗೆ ಮಾಡಿದ್ದಾರೆ. ಡ್ರೆಸ್ಸಿಂಗು ಫೀಸು 50 ರೂಪಾಯಿ ಇದ್ದದ್ದು BPLರ್ಗೆ 60 ರೂಪಾಯಿ, APLರ್ಗೆ 70 ರೂಪಾಯಿ ಮಾಡಿದ್ದಾರೆ. ECG 50 ರೂಪಾಯಿ ಇತ್ತು, ಈಗ BPLರ್ಗೆ 60, APLರ್ಗೆ 70 ರೂಪಾಯಿ ಮಾಡಿದ್ದಾರೆ. ಆಕ್ಸಿಜನ್ ವೆಂಟಿಲೇಟ್ರು 1800 ರೂಪಾಯಿ ಇದ್ದದನ್ನ 2160 ರೂಪಾಯಿ BPLರ್ಗೆ, 2520 ರೂಪಾಯಿ APLರ್ಗೆ ಮಾಡಿದ್ದಾರೆ. POP ನಾವು ಏನು ಆಕ್ಸಿಡೆಂಟ್ ಆದಾಗ ಮೂಳೆ ಗೀಳೆ ಮುರಿದ್ರೆ 250 ರೂಪಾಯಿ ಇತ್ತು, ಅದು 300 ರೂಪಾಯಿ BPL ಮತ್ತು APLಗೆ 350 ರೂಪಾಯಿ. ಮತ್ತು ಬ್ಲಡ್ ಟೆಸ್ಟ್ಗಳು 70 ರೂಪಾಯಿ ಇದ್ದದ್ದು 120 ರೂಪಾಯಿ ಜಾಸ್ತಿ ಮಾಡಿದ್ದಾರೆ.
ಅಷ್ಟೊಂದು ತೀಕ್ಷ್ಣವಾಗಿ ಬರಲಿಲ್ಲ ಬಿಜೆಪಿ. ಹನಿ ಟ್ರ್ಯಾಪ್ಗೆ ಜಾಸ್ತಿ ಒತ್ತು ಕೊಟ್ರಿ, ಬೆಲೆ ಏರಿಕೆ ಕೊಡ್ಲಿಲ್ವಲ್ಲ ಯಾಕೆ?
ಅಲ್ಲ, ನಾವು ಸರ್ಕಾರ ಬಂದಾಗಿಂದನೂ ಕೂಡ ಪ್ರತಿ ಸರಿ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದನೂ ಕೂಡ ಪ್ರತಿ ಹಂತದಲ್ಲೂ ಕೂಡ ನಾವು ಪ್ರತಿಭಟನೆಯನ್ನು ಮಾಡ್ಕೊ ಬರ್ತಾ ಇದ್ದೀವಿ. ಆದರೆ ಈ ಸರ್ಕಾರ ಯಾವ ಮಟ್ಟಕ್ಕೆ ಲಜ್ಜೆಗೆಟ್ಟಿದೆ ಅಂದರೆ 135, 136 ಶಾಸಕರಿದ್ದೀವಿ, ನಾವು ಏನು ಮಾಡಿದ್ರು ನಡೀತದೆ ಅಂತೇಳಿ ಒಂಥರ ಆನೆ ಚರ್ಮದ ಸರ್ಕಾರ. ನೀವು ಎಷ್ಟಾರು ಪ್ರತಿಭಟನೆ ಮಾಡಿ, ನೀವೇನಾದರೂ ಅವ್ರಿಗೆ ಧಿಕ್ಕಾರ ಕೂಗಿ ಎಷ್ಟಾರು ಹೇಳಿ, ಮಾನ ಮರ್ಯಾದೆ ನಾಚಿಕೆ ಎಲ್ಲನೂ ಬಿಟ್ಟು ನಮಗೆ ಅಧಿಕಾರ ಅಷ್ಟೇ ಇಂಪಾರ್ಟೆಂಟು. ನಾವಿನ್ನು ಮುಂದೆ ನಾವು ಯಾವುದೇ ಕಾರಣಕ್ಕೂ ಅಧಿಕಾರಕ್ಕೆ ಬರಲ್ಲ. ಈಗಿರೋ 5 ವರ್ಷದಲ್ಲಿ ಏನೇನು ಲೂಟಿ ಹೊಡಿಬೇಕೋ ಕರ್ನಾಟಕನ ಅಷ್ಟು ಲೂಟಿ ಹೊಡಿಬೇಕು ಅನ್ನೋ ದೃಷ್ಟಿನಲ್ಲಿ ಇವತ್ತು ಸರ್ಕಾರ ಆಡಳಿತ ನಡೆಸ್ತಾ ಇದೆ.
ಸರ್, ಇಷ್ಟೆಲ್ಲ ಇದು ಬೆಲೆ ಏರಿಕೆ ಆಗದೆ ಇದನ್ನ ಜನರಿಗೆ ತಲುಪಿಸೋದ್ರಲ್ಲಿ ಬಿಜೆಪಿ ವಿಫಲ ಆಗಿಲ್ಲ.
ಇದನ್ನು ತಲುಪಿಸೋದಕ್ಕೋಸ್ಕರನೇ ನಾವು ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿ 28 ಜಿಲ್ಲೆಗಳಲ್ಲೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರ ತಂಡ ಮತ್ತು ನಮ್ಮ ವಿರೋಧ ಪಕ್ಷದ ನಾಯಕರ ತಂಡಗಳು ಪ್ರತಿ ಜಿಲ್ಲೆನಲ್ಲೂ ಪ್ರವಾಸ ಮಾಡ್ತಾರೆ. ಪ್ರತಿ ಜಿಲ್ಲೆನಲ್ಲೂ ಪ್ರವಾಸ ಮಾಡಿ ಇದು ಜನರನ್ನ ತಲುಪಿಸೋದಕ್ಕೋಸ್ಕರನೇ ಈ ಒಂದು ಜನಾಕ್ರೋಶ ರ್ಯಾಲಿಯನ್ನು ನಾವು ಮಾಡ್ತಾ ಇರೋದು. ಖಂಡಿತ ಈ ವಿಷಯವನ್ನು ತಲುಪಿಸ್ತೀವಿ.
ಗೋಷ್ಠಿಯಲ್ಲಿ ಕಾರ್ಯದರ್ಶಿ ಟಿಎಸ್ ವಿವೇಕ್, ಉಪಾಧ್ಯಕ್ಷ ಬಿ ಕೃಷ್ಣ, ನಗರಾಧ್ಯಕ್ಷ ವಸಂತ್, ಮಾಧ್ಯಮ ವಕ್ತಾರ ನಾಗಾನಂದ, ಜಿಲ್ಲಾ ವಕ್ತಾರ ಸಿಟಿ ಮಂಜುನಾಥ್ ಇದ್ದರು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.